ನನ್ನ ಹೆಸರು KJ Chandrashekhar, ದೈಹಿಕ ಶಿಕ್ಷಣ ಶಿಕ್ಷಕರು, ಜ್ಞಾನ ಬೋಧಿನಿ ಪ್ರೌಢಶಾಲೆ, ಕೆಂಗೇರಿ. ಜನವರಿ 26 ಈ ಬಾರಿ ಗಣರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ, ಸಡಗರದಿಂದ ಒಂದು ಹಸಿರು ಕ್ರಾಂತಿಯನ್ನು ಉಂಟು ಮಾಡುವಂಥ ನಮ್ಮ ಜ್ಞಾನಬೋಧಿನಿ ಹಿರಿಯ ವಿದ್ಯಾರ್ಥಿಗಳೊಂದಿಗೆ ಆಚರಿಸ್ತಾ ಇದ್ದೇವೆ. ಇದೊಂದು ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಆ ದಿನದ ನಿಮಿತ್ತ, ಆ ದಿನದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು, 75 ಅಡಿ ಉದ್ದದ ರಾಷ್ಟ್ರಧ್ವಜವನ್ನು ನಮ್ಮ ಶಾಲೆಯ ಸುತ್ತಮುತ್ತಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ತರುವಂತಹ ಕಾರ್ಯಕ್ರಮವನ್ನು 4 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದು ಒಳಗೊಂಡಿರುವಂಥ ಒಂದು ಪ್ರದೇಶಗಳಲ್ಲಿ ಅದನ್ನು ತರುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಸ್ವಚ್ಛ ಭಾರತ ಹಸಿರು ಭಾರತ ಅಂತ ಕಾನ್ಸೆಪ್ಟ್ ಮೇಲೆ ಗಿಡಗಳನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಸಹ, ಸುಮಾರು 750 ಗಿಡಗಳನ್ನು ವಿತರಿಸುವಂಥ ಕಾರ್ಯಕ್ರಮಗಳನ್ನು ಸಹ ಸಾರ್ವಜನಿಕ ಹಾಗೂ ವಿದ್ಯಾರ್ಥಿಗಳಿಗೆ ವಿತರಿಸುವಂಥ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದೀವಿ. ಅಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಂತಹ ಜಸ್ಟಿಸ್ ಎನ್ ಸಂತೋಷ್ ಹೆಗಡೆ ಅವರು ಮುಖ್ಯ ಅತಿಥಿಗಳಾಗಿ ಧ್ವಜಾರೋಹಣ ನಡೆಸಲಿದ್ದಾರೆ. ಅವರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತವನ್ನು ನಮ್ಮ ಶಾಲೆಯ ಪರವಾಗಿ ತಮಗೆಲ್ಲರಿಗೂ ಕೋರ್ತಾರೆ.
ಸರ್, ಎಲ್ಲಿ ಮಾಡ್ತಾ ಇದ್ದೀರಿ ಕಾರ್ಯಕ್ರಮ?
ಕಾರ್ಯಕ್ರಮ ಜ್ಞಾನ ಬೋಧಿನಿ ಪ್ರೌಢಶಾಲೆ, ಕೆಂಗೇರಿ, ದುಬಾಸಿ ಪಾಳ್ಯ, ಯೂನಿವರ್ಸಿಟಿ ಪಕ್ಕ ಬರುವಂತ ಒಂದು ಏರಿಯಾ ಸರ್.
ಅಂತೇಳಿ ನಾನು ಜ್ಞಾನ ಬೋಧಿನಿ ಶಾಲೆಯ ಹಿರಿಯ ವಿದ್ಯಾರ್ಥಿ. ಈ ವರ್ಷ ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಇದನ್ನ ನಮ್ಮ ಗಣರಾಜ್ಯೋತ್ಸವನ ಅಂತ ಹೇಳಿ ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಿಕ್ಷಕರ ಸಹಯೋಗದೊಂದಿಗೆ ಒಂದು ಉತ್ತಮ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಸ್ವಚ್ಛ ಭಾರತ ಹಸಿರು ಭಾರತ ಎಂಬ ಪರಿಕಲ್ಪನೆಯೊಂದಿಗೆ ಸುಮಾರು 75 ಮೀಟರ್ ಉದ್ದದ ಒಂದು ರಾಷ್ಟ್ರಧ್ವಜವನ್ನು, 75 ಅಡಿ ಉದ್ದದ ರಾಷ್ಟ್ರಧ್ವಜವನ್ನು ಬಹಳ ಗೌರವಯುತವಾಗಿ ವಾದ್ಯಗಳ ಸಮೇತ ಅದನ್ನು ಮೆರವಣಿಗೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಸುಮಾರು ಈಗಾಗಲೇ ಸುಮಾರು 7,000 ರಿಂದ 1,000 ಜನ ಅದಕ್ಕೆ ನೋಂದಣಿಯಾಗಿದ್ದಾರೆ. 26ನೇ ತಾರೀಕು ಭಾಗವಹಿಸಲಿಕ್ಕೆ ಬಹಳ ಉತ್ಸಾಹದಿಂದ, ಬಹಳ ಖುಷಿಯಿಂದ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದ್ರ ಜೊತೆಗೆ ಆ ಕಾರ್ಯಕ್ರಮದ ಒಂದು ಮೇಲ್ವಿಚಾರಣೆಯನ್ನು ಮತ್ತು ಚಾಲನೆ ನಮಗೆ ಕಾರ್ಯಕ್ರಮ ಕೊಡ್ತಾ ಇರೋದು ಸಂತೋಷ್ ಹೆಗ್ಡೆಯವರು. ಏನು ಬಹಳ ಪ್ರಾಮಾಣಿಕ, ದಕ್ಷ ಲೋಕಾಯುಕ್ತರಾಗಿದ್ದಂಥ ಸಂತೋಷ್ ಹೆಗ್ಡೆ ಅವರು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಿದ್ದಾರೆ, ಧ್ವಜ ಆರೋಹಣ ಕೂಡ ಮಾಡ್ತಿದ್ದಾರೆ. ಇವತ್ತು ವಿಶೇಷವಾದ ಕಾರ್ಯಕ್ರಮಗಳು ಅವತ್ತಲ್ಲಿ ನಡೀತವೆ. ಈ ಒಂದು ಉತ್ತಮವಾದ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಸಹಕಾರ ಕೊಡಲಿ ಅಂತ ತಮ್ಮ ಮಾಧ್ಯಮದ ಮೂಲಕ ನಾವು ಮನವಿ ಮಾಡಿಕೊಳ್ತೇವೆ.
ಓಕೆ.
भारत के 75वें वर्षगांठ के अवसर पर, अमृत महोत्सव के अवसर पर संपूर्ण भारत में जिस उत्साह के साथ अभी अभी ये वातावरण बना है, इसी के तहत 26 जनवरी को एक ऐसा दिन का आगाज़ हो रहा है जिसमें मैं एक पूर्व विद्यार्थी ज्ञान ಬೋಧಿನಿ ಶಾಲೆ का, तो इसमें हम लगभग 1200 लोग अब तक रजिस्ट्रेशन हो चुके हैं।
लगभग 26 तारीख तक 2000 लोग भी होंगे। एक उद्देश्य के साथ हमारे प्रधानमंत्री माननीय नरेंद्र जी मोदी कहते हैं क्लीन इंडिया और ग्रीन इंडिया, उसी को ध्यान में रखते हुए हम भी एक प्रयास कर रहे हैं कि हर जगह पूरे भारत में एक ग्रीन का एक जो इसको हम आगे बढ़ाए, यही लक्ष्य के साथ ये आज आयोजन कर रहे हैं, जिसमें माननीय संतोष जी हेगड़े हमारे साथ आने वाले हैं। उनके प्रमुख हाथ से ये कार्य को प्रचलन करने वाले हैं। साथ ही साथ हमारे जो पीटी सर है, उनके नेतृत्व में हम 20 लोग कोर कमेटी के मेंबर्स इसको हम करने वाले हैं। तो आप सबसे यही निवेदन कर रहे हैं कि 26 तारीख को आप भूले नहीं, आप अवश्य इस कार्यक्रम में पधार कर इस कार्यक्रम को आप यशस्वीमय बनाएं। यही उद्देश्य का साथ मैं बोलना चाहूँगा। जय भारत, वंदे मातरम।